ಇವ್ರು ಯಾಕೆ ಗುಬ್ಬಚ್ಚಿ ಉಳಿಸಿ ಅಂತ ಮಾಡಬಾರ್ದು ಮಕ್ಕಳೇನೆ? ಗುಬ್ಬಚ್ಚಿ ಅಂತ ಇತ್ತು ಅಂತ ಮುಂದೆ ಅನ್ಕೊಳ್ಳೋಕ್ಕಿನ್ನ ನಮ್ಗೆ ಗುಬ್ಬಚ್ಚಿ ಬೇಕು ಈಗ, ಅದಕ್ಕೆ ರೋಡಲ್ಲಿ ಕಸ ಬಿದ್ದಿದೆ ಅಂತ ಹೇಳಿದ್ಲು. ಯಾರು ಕೇಳಲಿಲ್ಲ, ಅವಳೇ ಕ್ಲೀನ್ ಮಾಡಿದ್ಲು. ಊರಲ್ಲಿ ಸ್ಕೂಲಲ್ಲಿ ಕಸ ಬಿದ್ದಿದೆ ಅಂತ ಶುರು ಮಾಡಿದ್ಲು. ಆಮೇಲೆ ಈಗ ಅವಳು ವಿಶ್ವಸಂಸ್ಥೆಯಲ್ಲಿ ಮಾತಾಡಿದ್ಲು.
ಹೌದು ಸರ್.
ನಮಗೆ ಯಾವುದು ಹಣಬಲ ಯಾವುದು ಇಲ್ಲದೆ ಹೋದ್ರೂ ಗೆಳೆಯರನ್ನ ಸಂಪಾದನೆ ಮಾಡಿಬಿಟ್ರೆ ಅದು ಸಾಯೋವರೆಗೂ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂತಾರೆ ಅವರು.
ಹೌದು ಸರ್.
ಓದುವ ಸಂಸ್ಕೃತಿ ಓದ್ಮೇಲೆ ನಮಗೆ ಹೆಚ್ಚಿನ ವಿಚಾರಗಳು ತಿಳಿತಾ ಹೋಗೋದು. ನಮ್ಮ ರಾಜ್ಯ ಯಾವ ಥರ ಇತ್ತು, ನಮ್ಮ ದೇಶ ಯಾವ ಥರ ಇತ್ತು, ಇದೆಲ್ಲ ಎಲ್ಲ ಮೊಬೈಲ್ಗೆ ಮರಳಾಗ್ಬಿಟ್ಟಿದ್ದಾರೆ ಜನಗಳು.
ಹೌದು ಸರ್.
ಆ ಮೊಬೈಲ್ನ ಹಿಡ್ಕೊಂಡು ಕೂತ್ಕೊಳ್ಳೋದು, ಅದರಿಂದ ಮಕ್ಕಳನ್ನ ಈಚೆ ತರಬೇಕು. ಈಚೆ ತರಬೇಕಾದ್ರೆ ಇನ್ನೊಬ್ರು ಮಾತಾಡೋಕೆ ಸಿಗಬೇಕು.
ಹೌದು.
ಯುದ್ಧಗಳು ನಡೀತಾ ಇದೆ, ಈಗ ಎಲ್ಲ ಮಕ್ಕಳು ಫೇಸ್ಬುಕ್ಕಲ್ಲಿದ್ದಾರೆ, ಇಲ್ಲ ಅಂತ ಹೇಳ್ಬೇಡಿ, ಎಲ್ಲ ಮಕ್ಕಳು ಫೇಸ್ಬುಕ್ಕಲ್ಲಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿದ್ದಾರೆ.
ಹೌದು. ಹೌದು ಸರ್, ಇದ್ದಾರೆ.
ಒಂದೊಂದು ಪೋಸ್ಟ್ ಹಾಕಿ ಯುದ್ಧ ನಿಲ್ಲಿಸಿ ಅಂತ. ಗ್ರೇಟಾ ಥನ್ಬರ್ಗ್ ಮಾಡಿದ ಕೆಲಸನೇ ಅದೇನೆ. ಚೈಲ್ಡ್ ಮ್ಯಾರೇಜ್ ನಿಲ್ಸೋಕೆ ಪ್ರಯತ್ನ ಮಾಡಿದ್ರು ನೀವು. ದೊಡ್ಡವರೆಲ್ಲ ಇನ್ನೂ ಮದುವೆ ಮಾಡ್ಕೊಂಡೇ ಹೋಗ್ತೀಯಾರ ನೋಡಿ.
ಹೌದು.
ಈಗ ನೋಡಿ, ನಮಗೆ 2003ರಲ್ಲೇ ಪ್ರತಿಯೊಂದು ಶಾಲೆನಲ್ಲೂ ಮಕ್ಕಳ ಹಕ್ಕುಗಳ ಸಂಘ ಇರಬೇಕು ಅಂತ ಸುತ್ತೋಲೆ ಬಂದಿದೆ.
ಹೌದು.
ನಮ್ಮಲ್ಲಿ ಅಂಗವಿಕಲತೆಗಳ ಸಂಖ್ಯೆ 21 ಇದೆ, ಸರ್ಕಾರನೇ ಗುರುತಿಸಿರೋದು.
ಓ, ಹಾಂ ಸರ್.
ಅದರಲ್ಲಿ ಅಂಗವಿಕಲ ವ್ಯಕ್ತಿಗಳ
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ಪರ್ಶ ಗೋಪಿನಾಥ್. ಇಂದು ಸ್ಪರ್ಶ ಸಂಸ್ಥೆಯ kids kalarava ಚಾನಲ್ ಅಂಡರಲ್ಲಿ ಬೆಟ್ಟಕ್ಕೊಂದು ದಾರಿ ಎಂಬ ಮುಖ್ಯ ಶೀರ್ಷಿಕೆಯನ್ನಿಟ್ಟುಕೊಂಡು ಇಡೀ ಮಕ್ಕಳು ಮತ್ತು ಯುವಕರ ಅಭಿವೃದ್ಧಿಗೋಸ್ಕರ ಈ ಒಂದು ಚಾನಲ್ ಕೆಲಸ ಮಾಡ್ತಾ ಇದೆ. ಇದರ ಮೂಲ ಉದ್ದೇಶ ಇಷ್ಟೇ, ಉತ್ತಮ ಸಮಾಜದ ನಿರ್ಮಾಣಕ್ಕೆ ನಾವು ಅನ್ನೋದಕ್ಕೋಗಿ. ಈ ಒಂದು ವಿಚಾರವಾಗಿ ಇವತ್ತು ನಮ್ಮೊಂದಿಗೆ Nagasimha G Rao ಅವರು ತಮ್ಮ 30 ವರ್ಷಗಳ ಅನುಭವ, ಮಕ್ಕಳೊಂದಿಗೆ ಮಕ್ಕಳು ಈ ಒಂದು ವಿಚಾರವಾಗಿ ತಮ್ಮ ಅನುಭವಗಳು ಮತ್ತು ತಾವು ಸವಿಸಿದ ಈ 30 ವರ್ಷಗಳ ಜೀವನದಲ್ಲಿ ಮಕ್ಕಳು ನಡೆಸಿದಂಥ ಅನೇಕ ಸಾಧನೆಗಳು, ಮಕ್ಕಳು ಮಾಡಿದಂಥ ಕಾರ್ಯಗಳು, ಮಕ್ಕಳೇ ಒಂದಾಗಿ ಕಟ್ಟಿದ ಸಂಘಟನೆಗಳು, ಸಂಘಗಳು, ಮತ್ತು ಅವರು ಮಕ್ಕಳು ತಮಗಾಗಿ ತಮ್ಮ ಜೀವನದಲ್ಲಿ ಮಾಡಿದಂಥ ಹೋರಾಟಗಳು, ಹೀಗೆ ಅನೇಕ ವಿಚಾರಗಳನ್ನು ತಾವು ಹಂಚ್ಕೊಳ್ಳೋದಕ್ಕೆ ಇವತ್ತು ನಮ್ಮೊಂದಿಗಿದ್ದಾರೆ. ಅವರಿಗೆ ನಮ್ಮ kids kalarava ಚಾನಲ್ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ತೆ. ಸೊ ನೀವು ಆಲ್ರೆಡಿ ಹಿಂದಿನ ಸಂಚಿಕೆಯಲ್ಲಿ ನೋಡಿರ್ತೀರಾ ನಾಗಸಿಂಹ ಸರ್ ಜೊತೆ ಮಕ್ಕಳು ಮತ್ತೆ ಸಮಾಜ ಯಾವ ತರ ಇತ್ತು ಅಂತ. ಸೊ ಇವಾಗ ಮಕ್ಕಳು ಯಾವ ತರ ಮಕ್ಕಳೊಂದಿಗೆ ಇರ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಸರ್, ಲಾಸ್ಟ್ ಟೈಮ್ ಕೂಡ ನೀವು ತುಂಬಾ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ನಮಗೆ, ಮಕ್ಕಳು ಮತ್ತೆ ಸಮಾಜ ಯಾವ ತರ ಇರುತ್ತೆ ಅಂತ. ಇವಾಗ ಮಕ್ಕಳು ತಮ್ಮ ಮಕ್ಕಳ ಜೊತೆ ಅಂದ್ರೆ ಸಹಪಾಠಿಗಳ ಜೊತೆ ಯಾವ ತರ ಇರ್ತಾರೆ ಅಂತ ನೋಡೋಣ. ನನ್ನ ಮೊದಲ ಪ್ರಶ್ನೆ ಏನಂತಂದ್ರೆ, ಈಗ ಎಷ್ಟೊಂದ್ ಜನ ಮಕ್ಕಳು ಪಾಪ ಓದ್ತಿರ್ತಾರೆ, ಆದ್ರೆ ಅವ್ರಿಗೆ ಅರ್ಥ ಆಗಿರಲ್ಲ, ಕೆಲವೊಂದು ಟಾಪಿಕ್ಸ್ ಕಷ್ಟ ಆಗಿರುತ್ತೆ, ಟೀಚರ್ಸ್ ಹೇಳಿರ್ತಾರೆ, ಆದ್ರೂ ಅದು ಅವ್ರಿಗೆ ಅರ್ಥ ಆಗಲ್ಲ.
ಕರೆಕ್ಟ್.
ಆದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ. ಮಕ್ಕಳು ತಮ್ಮ ಸಹಪಾಠಿಗಳು ಶೈಕ್ಷಣಿಕವಾಗಿ ಯಾವ ತರ ಅವ್ರಿಗೆ ಸಹಾಯ ಮಾಡ್ಬೋದು ಸರ್?
ಒಂದು ರೀತಿಲಿ ಆಗಲೇ ನೀವು ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡಿದ್ದು ಸಮಾಜದವರು ಯಾವ ಥರ ಮಕ್ಕಳನ್ನ ನೋಡ್ಕೊಳ್ಬೇಕಾಗತ್ತೆ.
ಹೌದು.
ಈಗ ಒಬ್ಬ ಇಂಡಿವಿಜುವಲ್ ಮಗುವನ್ನೇ ಬೇರೆ ಮಕ್ಕಳಿಗೆ ಯಾವ ಥರ ಸಹಾಯ ಮಾಡಬೇಕು ಅಂತ ಭಾಳ ಉತ್ತಮವಾದ ವಿಚಾರ ಇದು. ಉದಾಹರಣೆಗೆ ನಾವಿಬ್ಬರು ಮಾತಾಡ್ತಿದ್ದೀವಿ, ನಾನು ರೇಖನ್ಗೂ ಸಪೋರ್ಟ್ ಮಾಡೋಕು, ರೇಖಾ ನನಗೆ ಸಪೋರ್ಟ್ ಮಾಡಬೇಕು ಅಲ್ವಾ, ನಾವಿಬ್ಬರು ಜೊತೆಲಿ ಇದ್ದೀವಿ ಅಂತ ಹೇಳಿದ್ರೆ.
ಹೌದು ಸರ್.
ಸೊ ಮಕ್ಕಳಿಗೆ ಆ ವಿಚಾರಗಳನ್ನ ತಿಳಿಸ್ಕೊಡ್ಬೇಕು. ನೀನು ಸಹಪಾಠಿ ಅಥವಾ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಓದೋದ್ರಲ್ಲಿ ಹಿಂದೆ ಇದ್ದರೆ ಅವ್ರಿಗೆ ಓದೋದ್ರಲ್ಲಿ ಸಹಾಯ ಮಾಡು, ಆಟ ಆಡೋದ್ರಲ್ಲಿ ಹಿಂದೆ ಇದ್ದರೆ ಆಟ ಆಡೋದಕ್ಕೆ ಸಹಾಯ ಮಾಡು. ಅಥವಾ ಅಂಗವಿಕಲ ಫ್ರೆಂಡ್ ಇರ್ಬೋದು, ನನಗೆ ಒಬ್ಬ ಹುಡುಗಂಗೆ ನಡೆಯೋಕ್ಕಾಗ್ತಾಯಿಲ್ಲ ಅಥವಾ ಹುಡುಗಿಗೆ ನಡೆಯೋಕ್ಕಾಗ್ತಿಲ್ಲ, ಅವ್ರಿಗೆ ಸಹಾಯ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಅವರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅವ್ರಿಗೆ ಪರಿಸ್ಥಿತಿನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಈಗ ಉದಾಹರಣೆ ನೋಡಿ, ಅಂಗವಿಕಲ ಫ್ರೆಂಡ್ ಇದ್ದರೆ ಈಗ ಮೂರು ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ, ನೀವು ಒಬ್ಬ ಹುಡುಗ ಬೇಗ ನಡ್ಕೊಂಡು ಹೋಗ್ಬಿಡ್ತಾನೆ, ಕಾಲ್ಗಳು ಸರಿ ಇದ್ದವನು.
ಹೌದು ಹೌದು.
ಆದ್ರೆ ಅಲ್ಲಿ ಅವನು ಯಾವುದು ಮಕ್ಕಳು ಅವನು ತಾರತಮ್ಯ ಮಾಡ್ತಿರಲ್ಲ ಫ್ರೆಂಡ್ನ. ಆದ್ರೆ ಅಲ್ಲಿ ಭಾಳ ಅರ್ಥ ಮಾಡ್ಕೋಬೇಕಾಗಿದ್ದು ಅಂದರೆ ಇವನ ಸ್ಪೀಡ್ಗೆ ಅವನು ನಡಿಬೇಕು.
ಹೌದು ಸರ್.
ನಾನು ಸ್ಪೀಡಾಗಿ ಹೋಗ್ಬಿಟ್ರೆ ಇವನು ಹಿಂದೆ ಬರ್ತಾನೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಸೊ ಸಮನ್ವಯವಾಗಿ ಎಲ್ಲರನ್ನೂ ಸೇರಿಸ್ಕೊಂಡು ಹೋಗ್ಬೇಕು. ಮಕ್ಕಳು ಮತ್ತು ಮಕ್ಕಳಲ್ಲಿ ನಮ್ಗೆ ಬರುವಂಥದ್ದು ಎರಡು ಪದಗಳು, ಒಂದು ಎಂಪತಿ ಮತ್ತು ಸಿಂಪತಿ, ಅನುಭೂತಿ ಮತ್ತು ಸಹಾನುಭೂತಿ.
ಹ್ಞೂ.
ನಾವು ನನ್ನ ಫ್ರೆಂಡಿಗೆ ಅವನ ನೋವನ್ನು ನಾನು ತೊಗೊಳ್ಳೋದು, ಅಥವಾ ನನ್ನ ನೋವನ್ನು ಅವನು ಶೇರ್ ಮಾಡ್ಕೊಳ್ಳೋದು.
ಹೌದು ಸರ್.
ಫ್ರೆಂಡ್ಶಿಪ್ ಅಂದ್ರೇನು? ಇಬ್ಬರು ಪರಸ್ಪರ ಹೇಳ್ಕೊಡೋದು, ಮಾತಾಡೋದು.
ಇಬ್ಬರು
ಅದರಿಂದ ಏನಾಗುತ್ತೆ, ಒಂದು ಒಗ್ಗಟ್ಟು ಬೆಳೆಯುತ್ತೆ, ಬಾಂಧವ್ಯ ಬೆಳೀತಾ ಹೋಗುತ್ತೆ.
ಬಾಂಧವ್ಯ ಅನ್ನೋದು ಬೆಳೆಯುತ್ತೆ. ಹೌದು ಸರ್.
ಸೊ ಎಲ್ಲ ಮಕ್ಕಳಿಗೆ ಇದನ್ನು ಹೇಳ್ಕೊಡ್ಬೇಕು.
ಹೌದು.
ಈ ನಮ್ಮ ಫ್ರೆಂಡ್ಸ್ ಅಂಡ್ ಪ್ರೀತ್ಸು ಮನೇಲಿ ಏನಾಗ್ಬಿಡುತ್ತೆ, ಪಕ್ಕ ಅವ್ನು ಸರಿ ಇಲ್ಲ, ಅವನ ಹತ್ರ ಹೋಗ್ಬೇಡ, ಇವನ ಹತ್ರ ಹೋಗ್ಬೇಡ, ಈ ಥರ ಎಲ್ಲ ಪೋಷಕರು ಹೇಳಕ್ಕೆ ಶುರು ಮಾಡ್ಬಿಡ್ತಾರೆ.
ಹೌದು ಸರ್.
ಅದನ್ನು ನಿಲ್ಲಿಸ್ಬೇಕು.
ಹೌದು.
ಮಕ್ಕಳು ಬೇರೆ ಮಕ್ಕಳಿಗೆ ಪೂರಕವಾಗಿ ಮಾತಾಡೋದು, ಅವ್ರಿಗೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಅದು ಭಾಳ ಮುಖ್ಯ.
ಹೌದು ಸರ್. ಸರ್, ಇವಾಗ ಮಕ್ಕಳಾಗಿರ್ಲಿ, ಹಿರಿಯರಾಗಿರ್ಲಿ, ಯಾರೇ ಆಗಲಿ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಸ್ವಚ್ಛತೆ ಅನ್ನೋದು ಬಹಳ ಇಂಪಾರ್ಟೆಂಟು.
ಹೌದು.
ಅದೇ ತರ ಈಗ ಸಮಾಜದಲ್ಲಿ ಸ್ವಚ್ಛತೆಗೆ ಮಕ್ಕಳು ಯಾವ ತರ ಕೊಡುಗೆ ಕೊಡಬೇಕು ಸರ್?
ಮಕ್ಕಳು ಯಾವ ಥರ ಸ್ವಚ್ಛತೆಗೆ ಎಲ್ಲ ಒಟ್ಟಿಗೆ ಆಗಬೇಕು ಅಂತ ಹೇಳಿದ್ರೆ, ಈಗ ಸ್ವೀಡನ್ ದೇಶದಲ್ಲಿ ಒಬ್ಬ ಬಾಲಕಿ ಇದ್ಲು, ಇದ್ದಾಳೆ ಈಗಲೂ, ಗ್ರೇಟಾ ಥನ್ಬರ್ಗ್ ಅಂತ. ಆ ಗ್ರೇಟಾ ಥನ್ಬರ್ಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಮ ಸಂಸ್ಥೆ ರೇಖಾ, ನೀವು ಇದ್ದೀರಾ, ನೀವೆಲ್ಲ ಹೋರಾಟ ಮಾಡಿದವರು.
ಹ್ಞೂ. ಹೌದು ಸರ್.
ಆಮೇಲೆ ನಿಮ್ಮ ಕನಕ, ಆಕೆ ಥರನೇ ನಿಮ್ಗಳ ಥರನೇ ಆಕೆ ಏನು ಮಾಡಿದ್ಲು, ರೋಡಲ್ಲಿ ಕಸ ಬಿದ್ದಿದೆ ಅಂತ ಹೇಳಿದ್ಲು.
ಹೌದು ಸರ್.
ಯಾರು ಕೇಳಲಿಲ್ಲ, ಅವಳೇ ಕ್ಲೀನ್ ಮಾಡಿದ್ಲು. ಊರಲ್ಲಿ ಸ್ಕೂಲಲ್ಲಿ ಕಸ ಬಿದ್ದಿದೆ ಅಂತ ಶುರು ಮಾಡಿದ್ಲು. ಆಮೇಲೆ ಈಗ ಅವಳು ವಿಶ್ವಸಂಸ್ಥೆಯಲ್ಲಿ ಮಾತಾಡಿದ್ಲು.
ಹಾಂ ಸರ್.
ಗ್ರೇಟಾ ಥನ್ಬರ್ಗ್ ಮಾತು ಅಂದರೆ ನಮ್ಮ ಪ್ರೇಕ್ಷಕರು ಯಾರು ನೋಡ್ತಿದ್ದಾರೆ, ಯೂಟ್ಯೂಬಲ್ಲಿ ಗ್ರೇಟಾ ಥನ್ಬರ್ಗ್ ಅಂತ ಹಾಕಿ ನೋಡಿದ್ರೆ ಅವಳು ವಿಶ್ವಸಂಸ್ಥೆಯಲ್ಲಿ ಮಾತಾಡಿರೋದು, ನೀವು ನಮ್ಮನ್ನು ಹಾಳು ಮಾಡಿದ್ದೀರಾ, ನೀವು ನಮ್ಮ ಭೂಮಿನ ಹಾಳು ಮಾಡಿದ್ದೀರಾ ಅಂತ ಮಾತಾಡಿದಾಳೆ ಅವಳು. ಅವಳಿಂದ ಏನಾಗಿದೆ ಅಂತ ಹೇಳಿದ್ರೆ, ಆಫ್ರಿಕಾ ಖಂಡದ ಕೆಲವು ಶಾಲೆಗಳಲ್ಲಿ ಶುಭ ಶುಕ್ರವಾರ ಅಂತ ಕಾರ್ಯಕ್ರಮ ಶುರು ಮಾಡಿದ್ದಾರೆ. ಪ್ರತಿ ಶುಕ್ರವಾರ ಗಿಡ ನೆಡುವಂಥ ಕೆಲಸಗಳು, ಆಮೇಲೆ ಪರಿಸರ ರಕ್ಷಣೆ ಮಾಡುವ ಕೆಲಸಗಳು ಮಾಡ್ತಾ ಇದ್ದಾರೆ. ಸೊ ಅದು ಮೂವ್ಮೆಂಟ್ ನಮ್ಮಲ್ಲಿ ಶುರು ಆಗಬೇಕು. ಇದು ಮಕ್ಕಳಿಂದ ಮಕ್ಕಳಿಗಾಗಿ, ಮಕ್ಕಳಿಗೋಸ್ಕರನೇ ಶುರು ಆಗುವಂಥದ್ದು.
ಹಾಂ ಸರ್.
ಈಗ ಉದಾಹರಣೆಗೆ ನಾವೇನು ಮಾಡಿದ್ವಿ, ನಮ್ಮ ಹಳ್ಳಿನಲ್ಲಿ ಈಗ ಒಂದು 10-20 ಮಕ್ಕಳು ಇದ್ದಾರೆ. ಸೊ 2006ರಲ್ಲಿ ಏನು ಮಾಡಿದ್ವಿ, ಒಂದು 5-6 ಜನ ಮಕ್ಕಳಿಗೆ ತರಬೇತಿ ಕೊಟ್ಬಿಟ್ಟು ಲೈಬ್ರರಿ ನಡೆಸೋದು ಮಾಡೋಕ್ಕೆ ಶುರು ಮಾಡಿದ್ವಿ.
ಹಾಂ ಸರ್.
ಈಗ ಸುಮಾರು ಒಂದು 16 ವರ್ಷ ಆಗಿದೆ. ಮಕ್ಕಳಿಂದ ಮಕ್ಕಳಿಗಾಗಿ, ಮಕ್ಕಳಿಗೋಸ್ಕರ ಗ್ರಂಥಾಲಯ ನಡೀತಾ ಇದೆ.
ಹಾಂ ಸರ್.
ಮಕ್ಕಳಿಗೆ ಸ್ವಲ್ಪ ಜವಾಬ್ದಾರಿ ಕೊಟ್ಟರೆ ಅದ್ಭುತವಾದ ಒಂದು ಚಮತ್ಕಾರವನ್ನು ಮಾಡಿ ತೋರಿಸ್ತಾರೆ ಅಂತ ಗೊತ್ತಾಗಿದೆ ನಮಗೆ.
ಹಾಂ ಸರ್.
ಮಕ್ಕಳಿಗೆ ಸ್ವಲ್ಪ ಜವಾಬ್ದಾರಿ ಕೊಡ್ಬೇಕು ಹಿರಿಯರು. ಮಕ್ಕಳಿಗೇನು ಗೊತ್ತಾಗತ್ತೆ, ಅವ್ರಿಗೇನು ಗೊತ್ತಾಗಲ್ಲ. ಅದಕ್ಕೆ ವಿಶ್ವಸಂಸ್ಥೆ ಹೇಳ್ಬಿಟ್ಟಿದೆ, ಮಕ್ಕಳಿಗೆ ಭಾಗವಹಿಸುವ ಹಕ್ಕು ಇದೆ, ಮಕ್ಕಳ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕು.
ಇದೆ. ಹೌದು ಸರ್.
ಭಾಗವಹಿಸುವ ಹಕ್ಕು ಅಂದರೆ ಭಾಳ ಇಂಪಾರ್ಟೆಂಟ್ ಆಗಿ ಹಿರಿಯರು ಕಿರಿಯರ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ್ರೆ ಕಿರಿಯರ ಅಭಿಪ್ರಾಯ ತೆಗೆದುಕೊಳ್ಳಬೇಕು ಮತ್ತು ಅಳವಡಿಸಿಕೊಳ್ಳಬೇಕು.
ಹೌದು ಸರ್.
ಒಂದು ಶಾಲೆ ತೆರಿಬೇಕಾದ್ರೂ ಮಕ್ಕಳನ್ನ ಕೇಳಬೇಕು, ಶಾಲೆ ಯಾವ ಥರ ಇರಬೇಕು ನಿಮಗೆ ಅಂತ. ಅಥವಾ ಒಂದು ಮನೆ ಕಟ್ಟಬೇಕಾದ್ರೂ ಮಕ್ಕಳನ್ನ ಕೇಳಬೇಕು, ಮನೆ ಯಾವ ಥರ ಕಟ್ಟಬೇಕು ನಿಮಗೋಸ್ಕರ ಅಂತ.
ಹೌದು ಸರ್.
ಆ ಪದ್ಧತಿ ನಮ್ಮಲ್ಲಿ ಇನ್ನೂ ಬಂದಿಲ್ಲ, ಹೌದಲ್ವಾ?
ಹೌದು ಸರ್.
ಮಕ್ಕಳನ್ನ ಯಾರು ಕೇಳೋದೇ ಇಲ್ಲ, ಮನೆ ಕಟ್ಟಿಸ್ಬಿಟ್ಟಿರ್ತಾರೆ.
ಹೌದು.
ಮಕ್ಕಳು ಹೇಳ್ತಾರೆ, ನಂಗೆ ರೂಮ್ ಇಲ್ಲಿರ್ಬೇಕಾಗಿತ್ತು, ಈ ಕಡೆ ದೇವಸ್ಥಾನ ಬೇಡ, ಈಗ ಆಟಕ್ಕೊಂದು ಜಾಗ ಮಾಡಬೇಕಾಗಿತ್ತು, ಮಕ್ಕಳು ಹೇಳ್ತಾರೆ.
ಹೌದು ಸರ್.
ಅವಾಗ ನಿಜಕ್ಕೂ ಮಾಡಿದ್ರೆ ನಿಜಕ್ಕೂ ಅದ್ಭುತವಾಗತ್ತೆ.
ಸರ್, ಇವಾಗ ಒಂದು ಮಗುಗೆ ತನ್ನ ಭಾವನೆಗಳನ್ನ ಹಂಚ್ಕೋಬೇಕಂದ್ರೆ ಎಲ್ಲರ ಹತ್ರ ಹೇಳ್ಕೊಳಕ್ ಆಗಲ್ಲ. ಇವನ್ ತಾಯಿ ಜೊತೆ ಕೂಡ ಕೆಲವೊಂದನ್ನ ಹೇಳ್ಕೊಳ್ದಿರೋ ತರ ವಿಷಯಗಳಿರುತ್ತೆ.
ಹೌದು.
ಅದೇ ತರ ಒಂದ್ ಮಗು ತನ್ನ ಗೆಳೆಯನ್ಗೆ ಯಾವ ತರ ಭಾವನಾತ್ಮಕವಾಗಿ ಬೆಂಬಲ ನೀಡ್ಬೋದು ಸರ್?
ಉದಾಹರಣೆಗೆ ನಾನು ಚಿಕ್ಕ ವಯಸ್ಸಲ್ಲಿ ನನ್ನ ಫ್ರೆಂಡ್ ಒಬ್ಬ ಅಶೋಕ ಅಂತಿದ್ದು, ನನ್ನ ದುಃಖ ಎಲ್ಲ ಅವನ ಹತ್ರ ಹೇಳ್ಕೊತಿದ್ದೆ, ಅವನ ಹತ್ರ ದುಃಖ ಹೇಳ್ಕೊಳೋದು.
ಹೌದು
ಆಮೇಲೆ ನಾವು ಪುಸ್ತಕಗಳು ಓದೋಕೆ ಶುರು ಮಾಡಿದ್ದು ಇಬ್ಬರು. ನಾನು ಓದಿದ ಪುಸ್ತಕದ ಕತೆ ಹೇಳೋನು, ನಾನು ಹೇಳ್ತಿದ್ದೆ ಅವ್ನು ನನ್ನ ಓದಿದ ಪುಸ್ತಕ, ಅವನು ಓದಿದ ಪುಸ್ತಕದ ಕತೆ ನನಗೆ ಹೇಳೋನು.
ಹೌದು ಸರ್.
ಸೊ ನಾವು ಭಾವನಾತ್ಮಕವಾಗಿ ಸಪೋರ್ಟ್ ಮಾಡ್ತಾ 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 ಹೋದ್ವಿ. ಮಕ್ಕಳಲ್ಲಿ ಅದು ಡಿಪ್ರೆಷನ್ ಬರಲ್ಲ.
ಹೌದು
ಈಗ ಉದಾಹರಣೆಗೆ ಒಬ್ಬ ಹುಡುಗ ನಾನು ಚೆನ್ನಾಗಿ ಓದಿಲ್ಲ ಅಂದಾಗ ನಾಲ್ಕೈದು ಜನ ಮಕ್ಕಳು ಕೂರಿಸ್ಕೊಂಡು ಅವ್ನಿಗೆ ಓದಿ ಹೇಳೋದು.
ಹೌದು ಸರ್.
ಆಮೇಲೆ ಅವನಿಗೆ ಎಕ್ಸಾಮಿನೇಷನಲ್ಲಿ ಕಾಪಿ ಓಡಿಸ್ಬೇಕು ಅಂತಲ್ಲ, ಪ್ರಿಪ್ರೇಷನ್ ಮಾಡಿಸೋದು ಭಾಳ ಇಂಪಾರ್ಟೆಂಟ್.
ಹೌದು ಸರ್.
ಗ್ರೂಪ್ ಸ್ಟಡಿ ಎಲ್ಲ ಮಾಡೋದು. ನನ್ನ ನೋವನ್ನು ಇನ್ನೊಬ್ರಿಗೆ ಹೇಳ್ಕೊಳ್ಬೋದು ನಾನು.
ಹೌದು ಸರ್.
ನನಗೆ ಫ್ರೆಂಡ್ಸ್ ಇದ್ದಾರೆ, ಅವ್ರು ನನಗೆ ಕಷ್ಟದಲ್ಲಿ ಆಗ್ತಾರೆ ಅನ್ನೋ ಭಾವನೆಗಳು ಬರಬೇಕು. ಯಾಕಂದ್ರೆ ಈಗ ಈ ಸೆಕ್ಷುವಲ್ ಅಬ್ಯೂಸ್ಗಳಾಗ್ತಾ ಇದೆ, ಅಥವಾ ಕಿರುಕುಳ ಮನೇಲೇ ಆಗ್ತಾ ಇರ್ಬೋದು.
ಹೌದು ಸರ್. ಹೌದು.
ಅದನ್ನು ಮಕ್ಕಳಿಗೆ ಯಾಕೆ ಹೇಳ್ಕೊಳಕ್ಕಾಗ್ತಿರಲ್ಲ.
ಹೌದು ಸರ್.
ಅವ್ರು ಫಸ್ಟ್ ಹೇಳ್ಕೊಳ್ಳೋದೇ ಫ್ರೆಂಡ್ಸ್ ಹತ್ರ.
ಹೌದು ಸರ್, ಖಂಡಿತ.
ಇಲ್ಲಿ ಒಂದು ಉದಾಹರಣೆ ಹೇಳ್ತೀನಿ, ಇದು ಒಂದು ನೆಗೆಟಿವ್ ವಿಚಾರನೂ ಕೂಡ. ಒಬ್ಬ ಹುಡುಗಂಗೆ ಹಾಸಿಗೆಯಲ್ಲಿ ಹುಚ್ಚ ಕೊಡೋದು, ಎಂಟನೇ ವಯಸ್ಸಲ್ಲೂ ಹಾಸಿಗೆಯಲ್ಲಿ ರಿಸರ್ಚ್ ಮಾಡ್ಕೋತಿದ್ದ.
ಹೌದು.
ಒಂದಿನ ಫ್ರೆಂಡು ಆ ವಿಚಾರ ಗೊತ್ತಾಯಿತು, ಅವನೇ ಮಾಡಿದ್ರೆ ಎಲ್ಲ ಫ್ರೆಂಡ್ಗೂ ಕೊಡಿ ಹಾಸಿಗೆಯಲ್ಲಿ ಹುಚ್ಚ ಐತಾನೆ ಹಾಸಿಗೆ, ಅವನೆಲ್ಲರೂ ಹುಚ್ಚ ಪುರ್ಕ ಹುಚ್ಚ ಪುರ್ಕ ಅಂತ ಆಡ್ಕೊಳ್ತಾ ಇದ್ರು. ಅದನ್ನ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡಿದ್ರೆ ಅವ್ನು ಮಾಡಿದ್ದು ಅವರು ಮಕ್ಕಳ ಖಾಸಗಿತನಕ್ಕೆ ಅನ್ಯಾಯ ಆಯ್ತದು.
ಹೌದು ಸರ್.
ಗೆಳೆಯರನ್ನ ಸಂಪಾದನೆ ಮಾಡಿಬಿಟ್ರೆ ಅದು ಸಾಯೋವರೆಗೂ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂತಾರೆ ಅವರು.
ಹೌದು ಸರ್. ಖಂಡಿತ ಸರ್, ಇದನ್ನ ನಾನು ಒಪ್ಕೊಂತೀನಿ.
ಹೌದು, ನಿಮ್ಗೆ ಅನುಭವ ತುಂಬ ಆಗಿರುತ್ತೆ ಇದು.
ಹೌದು ಸರ್.
ಹ್ಞೂ ಹ್ಞೂ
ಈಗ ನಾನು ಕೂಡ ಅಷ್ಟೇ ನನ್ನ ಭಾವನೆಗಳನ್ನ ನನ್ನ ಸ್ನೇಹಿತರೊಂದಿಗೆ ಹಂಚ್ಕೊಂತೀನಿ ಖಂಡಿತವಾಗ್ಲೂ.
ಹೌದು. ಹ್ಞೂ
ಸರ್, ಇವಾಗ ನಾವು ಸಂಸ್ಕೃತಿ ಬಗ್ಗೆ ಮಾತಾಡ್ಬೇಕಂದ್ರೆ, ಅಂದ್ರೆ ಪ್ರಾಚೀನ ಕಾಲದಲ್ಲಿ ತುಂಬಾನೇ ಸಂಸ್ಕೃತಿ ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಕಣ್ಮರೆ ಆಗ್ತಿದೆ ಅಂತ ನಾವು ನೋಡ್ಬೋದು.
ಹ್ಞೂ ಹೌದು. ಹ್ಞೂ
ಸೊ ಇದಕ್ಕೆ ನಮ್ಮ ಸಮಾಜ ಅಭಿವೃದ್ಧಿ ಆಗ್ಬೇಕಂದ್ರೆ, ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ, ಸೊ ಮಕ್ಳು ಯಾವ ತರ ಅದಕ್ಕೆ ಶ್ರಮಿಸ್ಬೋದು?
ಈ ಉದಾಹರಣೆ ನಮ್ಮ ಕರ್ನಾಟಕ ಉದಾಹರಣೆ ತೊಗೊಂಡ್ರೆ, ಮಕ್ಕಳಿಗೆ ಕೆಲವು ಶಾಲೆಗಳಲ್ಲಿ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಫೈನ್ ಹಾಕ್ಬಿಡ್ತಾರೆ, ಕನ್ನಡದಲ್ಲಿ ಮಾತಾಡಿದ್ರೆ ಫೈನ್ ಹಾಕ್ಬಿಡ್ತಾರೆ. ಸೊ ಇವರು ಅಂಥ ಸಂದರ್ಭಗಳ ಗುರುತಿಸಿ ಇವರು ಜಾಸ್ತಿ ಕನ್ನಡ ಮಾತಾಡೋಕ್ಕೆ ಶುರು ಮಾಡಬೇಕು. ನಮ್ಮಲ್ಲಿ ಕನ್ನಡ ಇಲ್ಲ ಕನ್ನಡ ಇಲ್ಲ ಅಂತ ನಾವು ಮಾತಾಡಿದಾಗ ಇಂದಿನ ಮಕ್ಕಳಲ್ಲೇ ಕನ್ನಡ ಓದಿಸೋದು ಶುರು ಮಾಡಬೇಕು.
ಹೌದು ಸರ್. ಕನ್ನಡ.
ಆಮೇಲೆ ನಮ್ಮಲ್ಲಿ ಓದುವ ಸಂಸ್ಕೃತಿ ಭಾಳ ಕಡಿಮೆ ಆಗ್ತಾಯಿದೆ.
ಹೌದು.
ಓದುವ ಸಂಸ್ಕೃತಿ ಓದಿದ್ಮೇಲೆ ನಮಗೆ ಹೆಚ್ಚಿನ ವಿಚಾರಗಳು ತಿಳಿತಾ ಹೋಗೋದು. ನಮ್ಮ ರಾಜ್ಯ ಯಾವ ಥರ ಇತ್ತು, ನಮ್ಮ ದೇಶ ಯಾವ ಥರ ಇತ್ತು, ಇದೆಲ್ಲ ಎಲ್ಲ ಮೊಬೈಲ್ಗೆ ಮರಳಾಗ್ಬಿಟ್ಟಿದ್ದಾರೆ ಜನಗಳು.
ಹೌದು ಸರ್.
ಆ ಮೊಬೈಲ್ನ ಹಿಡ್ಕೊಂಡು ಕೂತ್ಕೊಳ್ಳೋದು, ಅದರಿಂದ ಮಕ್ಕಳನ್ನ ಈಚೆ ತರಬೇಕು. ಈಚೆ ತರಬೇಕಾದ್ರೆ ಇನ್ನೊಬ್ರು ಮಾತಾಡೋಕ್ಕೆ ಸಿಗಬೇಕು.
ಹೌದು
ಅದು ಎಂತ ಮಾತಾಡೋ, ಈಗ ಉದಾಹರಣೆಗೆ ಇಬ್ಬರು ಹುಡುಗರು ಮೊಬೈಲಲ್ಲೇ ಅಟ್ಯಾಚ್ ಆಗಿಬಿಟ್ಟಿದ್ದಾರೆ, ಮೊಬೈಲ್ ನೋಡ್ತಾ ಕೂತಿದ್ದಾರೆ ಅಂದರೆ, ಅಲ್ಲೊಬ್ಬ ಇನ್ನೊಬ್ಬ ಮೂರನೇ ಬಂದಾಗ ಮೊಬೈಲ್ಗಿಂತ ಜಾಸ್ತಿ ಚೆನ್ನಾಗಿ ಮಾತಾಡೋ ವಿಚಾರ ಗೊತ್ತಿರ್ಬೇಕು ಅವನಿಗೆ.
ಹೌದು ಸರ್.
ಸೊ ಹಾಗಾಗಿ ಅವ್ನು ಓದಬೇಕು ಅಲ್ವಾ?
ಹೌದು ಸರ್. ಹೌದು.
ಸೊ ಆ ಥರ ಆಕರ್ಷಣೆ ಕ್ರಿಯೇಟ್ ಮಾಡ್ಕೊಳ್ಳೋಬೇಕಾಗಿರೋದು ಸನ್ನಿವೇಶ ಮಕ್ಕಳಿಗೆ ಬೇಕಾಗಿದೆ. ಈಗ ಇವ್ರು ತಪ್ಪು ಮಾಡ್ತಿದ್ದಾರೆ ಅಂತ ಹೇಳಿದಾಗ ನೇರವಾಗಿ ಹೇಳಿ ಅದರಿಂದ ಈಚೆ ತರಬೇಕು. ಸೊ ಇದರಿಂದ ಏನಾಗುತ್ತೆ, ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸಗಳಾಗುತ್ತೆ. ಈಗ ದೇವಸ್ಥಾನಗಳು ವಿಚಾರಗಳು ಆಗ್ಬೋದು, ಮಸೀದಿಗಳ ವಿಚಾರ ಆಗ್ಬೋದು, ಅಲ್ಲಿಗೆಲ್ಲ ಹೋಗಿ ವಿಸಿಟ್ ಮಾಡೋದು, ಕೋಟೆ ಕೊತ್ತಲಗಳು, ಮೈಸೂರಿನ ಅರಮನೆ, ಇದ್ರ ಬಗ್ಗೆ ಎಲ್ಲ ಬೇರೆ ಬೇರೆ ಪ್ರಚಾರ ಮಾಡೋದು. ಅದರಿಂದ ಏನಾಗುತ್ತೆ, ಮಕ್ಕಳಿಗೊಂದು ಜವಾಬ್ದಾರಿ ಬರುತ್ತೆ. ಸೊ ಅವರು ಹೆಚ್ಚಿನ ಪ್ರಚಾರಗಳನ್ನ ಮಾಡ್ತಾ ಹೋಗ್ಬೋದು. ಅದಕ್ಕೆ ಪೋಷಕರು ಸಹಾಯ ಮಾಡಬೇಕು, ಶಿಕ್ಷಕರು ಸಹಾಯ ಮಾಡಬೇಕು.
ಶಿಕ್ಷಕರು ಸಹಾಯ ಮಾಡಬೇಕು.
ಮಕ್ಕಳು ಮಾಡಲಿ ಅಂತ ಬಿಟ್ಬಿಡೋಕ್ಕಾಗಲ್ಲ.
ಹೌದು ಸರ್.
ಮಕ್ಕಳಿಗೆ ಭಾಗವಹಿಸುವ ಹಕ್ಕು ಇದೆ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಅವ್ರಿಗೆ ಮಾಹಿತಿ ಕೊಟ್ಟಾಗ ಮಕ್ಕಳು ಮಾತಾಡಿ ಅಂತ ಹೇಳಿದ್ರೆ ಮಾತಾಡೋಕ್ಕಿಂತ ಮುಂಚೆ ಅವ್ರಿಗೆ ಮಾಹಿತಿ ಕೊಡಬೇಕು, ಅದು ಹಿರಿಯರ ಕರ್ತವ್ಯ.
ಹೌದು ಸರ್. ಹೌದು ಸರ್.
ಸೊ ಹಾಗಾದಾಗ ನಿಜಕ್ಕೂ ಮಕ್ಕಳು ಸಂಸ್ಕೃತಿಯನ್ನು ಉಳಿಸೋ ಕೆಲಸನ ಮಾಡೇ ಮಾಡ್ತಾರೆ.
ಹೌದು ಸರ್, ಖಂಡಿತ ಸರ್.
ಹ್ಮ್
ಈಗ ಕೆಲವೊಬ್ರು ಮಕ್ಕಳಿಗೆ ಚೆನ್ನಾಗಿ ಓದಬೇಕು ಅಂತ ಆಸೆ ಇರುತ್ತೆ, ಮತ್ತೆ ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಆದರೆ ಅವ್ರ ಪೇರೆಂಟ್ಸ್ ಈಗ ಬಡತನ ಮತ್ತೆ ನಿರುದ್ಯೋಗ, ಈ ಸಮಾಜದ ಪಿಡುಗುಗಳು ಜಾಸ್ತಿ ಇರೋದ್ರಿಂದ ಆ ಮಕ್ಕಳು ಅದರಿಂದ ವಂಚಿತರಾಗ್ತಿರ್ತಾರೆ.
ಹ್ಮ್
ಆ ಥರ ಆರ್ಥಿಕವಾಗಿ ದುರ್ಬಲರಾಗಿರುವಂತಹ ಮಕ್ಕಳಿಗೆ ಈಗ ಬೇರೆ ವ್ಯಕ್ತಿಗಳಾಗಿರ್ಬೋದು, ಇಲ್ಲ ಬೇರೆ ಮಕ್ಕಳಾಗಿರ್ಬೋದು, ಯಾವ ಥರ ಸಹಾಯ ಮಾಡ್ಬೋದು ಸರ್?
ಈಗ ನೋಡಿ, ಅದಕ್ಕೆ ಮಕ್ಕಳು ಪ್ರತಿದಿನ ಓದಬೇಕು ಅಂತ ಹೇಳೋದು. ಈಗ ಮಕ್ಕಳು 10 9 8 ವಿಚಾರಗಳು ತಿಳ್ಕೊಂಡ್ರೆ, ಈ ಥರ ಯಾರೋ ಮಕ್ಕಳಿಗೆ ಸಹಾಯ ಮಾಡೋರು ಇಲ್ಲ ಅಂತ ಫೋನ್ ಮಾಡಿದ್ರೆ, ಸೊ ಸ್ಪರ್ಶ ಅಂತ ಸಂಸ್ಥೆನ ಸಂಪರ್ಕ ಮಾಡ್ಬೋದು. ಆಮೇಲೆ ಸಮಾಜದಲ್ಲಿ ಹಿಂದುಳಿದ ಮಕ್ಕಳೆಲ್ಲ ಸಂಘ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ.
ಹೌದು ಸರ್.
ಸೊ ಸಂಘ ಸಂಸ್ಥೆಗಳನ್ನು ಅಪ್ರೋಚ್ ಮಾಡೋದ್ರ ಮೂಲಕ ಮಕ್ಕಳ ಶಿಕ್ಷಣ ನಿಜವಾಗ್ಲೂ ಒಳ್ಳೇದಾಗುತ್ತೆ.
ಹೌದು ಸರ್.
ಆದರೆ ಭಾಳಷ್ಟು ಜನಕ್ಕೆ ಮಾಹಿತಿ ಕೊರತೆ, ಎಲ್ಲಿ ಹೋಗೋದು, ಏನು ಮಾಡೋದು, ಅಯ್ಯೋ ನಮ್ಮ ಹೆಣ್ಮಕ್ಳು ಉಟ್ಬಿಟ್ಲು, ಅವ್ಳಿಗೆ ಓದ್ಸೋಕ್ಕಾಗ್ತಾಯಿಲ್ಲ, ದುಡ್ಡಿಲ್ಲ, ಈ ಥರ ಮನೇಲೇ ಇಟ್ಕೊಂಡು ಕೂತಿರ್ತಾರೆ ಹೊರತು ಅಪ್ರೋಚೇ ಮಾಡಲ್ಲ.
ಹೌದು ಸರ್. ಹೌದು ಸರ್.
ಸೊ ಮಕ್ಕಳು ಆ ವಿಚಾರಗಳನ್ನು ತಿಳ್ಕೊಂಡು ಸಮಾಜದಲ್ಲಿ ಅವ್ರಿಗೆ ಇಂಥ ಅವಕಾಶ ಇದೆ, ನೀವು ಇಂಥವ್ರಿಗೆ ಇಂಥ ಸಂಸ್ಥೆನ ಸಂಪರ್ಕ ಮಾಡಿ, ಅಥವಾ ಸಮಾಜದಲ್ಲಿ ನಮ್ಮ ಸರ್ಕಾರದಲ್ಲೇ ಹೆಣ್ಮಕ್ಳಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಆ ಯೋಜನೆ ಇದೆ, ಆ ಯೋಜನೆಯಲ್ಲಿ ಎಷ್ಟು ಅವಕಾಶಗಳಿದೆ ಅದನ್ನೆಲ್ಲ ತಿಳಿಸೋದು, ಹಿರಿಯರಿಗೆ ತಿಳಿಸೋದು ಮಕ್ಕಳು ಮಾಡ್ಬೋದು.
ಬೇಟಿ ಪಡಾವ್. ಹೌದು ಸರ್. ಹೌದು ಸರ್.
ಸೊ ಆ ಕೆಲಸಗಳು ಮಾಡ್ತಾ ಹೋದಾಗ ಈಗ ಶಿಕ್ಷಣಕ್ಕೆ ಕೊರತೆ ಇದೆ, ಅಥವಾ ಹೆಚ್ಚಿನ ಶಿಕ್ಷಣಕ್ಕೆ, ಮುಂದುವರೆದ ಶಿಕ್ಷಣಕ್ಕೆ ಸ್ಪಾನ್ಸರ್ಗಳು ಸಿಗ್ತಾರೆ. ಈಗ ಮುಂದೆ ಬರ್ತಾರೆ, ನಾವು ಓದಿಸ್ತೀವಿ, ನಾವು ನಿಮ್ಮ ಸುತ್ತಮುತ್ತನೇ ಎಷ್ಟು ಜನ ಇಂಜಿನಿಯರಿಂಗ್ ಓದ್ತಿದ್ದಾರೆ ಅಲ್ವಾ?
ಹೌದು ಸರ್. ಹೌದು ಸರ್.
ನೀವೇ ಈಗ KS ಮಾಡಬೇಕು ಅಂತ ಹೊರಟಿರೋದು. ಸೊ ನೀವೇ ಉದಾಹರಣೆಗೆ ಎಲ್ಲರಿಗೂ ಕಾಣ್ತಾ ಇದ್ದೀರಾ. ನಿಮಗೆಲ್ಲ ವಿಚಾರಗಳು ಸಿಕ್ಕೋದು ಒಂದು ಆ ಮಕ್ಕಳ ಸಹಾಯವಾಣಿಗೆ ಫೋನ್ ಮಾಡಿದ್ದಿಂದ ಒಂದು ನಂಬರು ಜೀವನ ಬದಲಾಯಿಸುತ್ತಲ್ಲ.
ಎಷ್ಟು ಜನ, ಹೌದು ಸರ್, ಎಷ್ಟು ಜನ ಜೀವನ ಖಂಡಿತ ಸರ್.
ಸೊ ಅದನ್ನ ನಮ್ಮ ಮಕ್ಕಳು ತಿಳ್ಕೊಳ್ಬೇಕು ಚೆನ್ನಾಗಿ.
ಇವಾಗ ನಾನೇ ಹೇಳಬೇಕು ಅಂದರೆ, ಈಗ ನಾನು ಕೂಡ ಅಷ್ಟೇ ತುಂಬ ಪುವರ್ ಫ್ಯಾಮಿಲಿಯಿಂದ ಬಂದಿರೋದು.
ಹ್ಮ್ ಹೌದೌದು. ಹ್ಮ್
ಅದೇ ಥರ ನಂತರನೇ ನಮ್ಮ ಮಕ್ಕಳ ಧಾಮ ದೇವನಹಳ್ಳಿಯಲ್ಲಿ sparsha trust 195 ಗರ್ಲ್ಸ್ ಎಜುಕೇಶನ್ ತಗೊಂತಿದ್ದಾರೆ.
ಹ್ಮ್ ಮತ್ತೆ
ಸೊ ಈ ಥರ ಇನ್ಫಾರ್ಮೇಷನ್ನು ಸ್ಪ್ರೆಡ್ ಆಗಬೇಕು.
ಈಗ 180 ಮಕ್ಳು ಇರ್ಬೋದು ಅನ್ಕೊಳ್ಳೋಣ, ಅವರಿಂದ ಇನ್ನು 1080 ಮಕ್ಕಳು ಬರ್ಬೋದಲ್ಲ, ಅವರು ಬೇರೆ ಬೇರೆ ಸಂಸ್ಥೆಗಳು ಹೋಗಿ ಸೇರ್ಕೋಬೋದು.
ಹೌದು ಸರ್. ಹೌದು ಸರ್, ಖಂಡಿತ. ಹಾಂ, ಹೌದು.
ಅದೇ ನಾನು ಆಗಲೇ ಹೇಳಿದೆ, ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ, ಸುರ್ಭಿ ಅನ್ನೋ ಸಂಸ್ಥೆ ಇದೆ, ಆಪ್ಸಾ ಅನ್ನೋ ಸಂಸ್ಥೆ ಇದೆ, ಆ ಹೆಣ್ಣು ಮಕ್ಕಳಿಗೆ ಕೆಲಸ ಮಾಡತಕ್ಕಂಥ ಇನ್ನು ಹಲವಾರು ಸಂಸ್ಥೆಗಳಿದೆ, ಸರ್ಕಾರದ ಯೋಜನೆಗಳಿದೆ. ಅದನ್ನು ಮಕ್ಕಳು ಮಕ್ಕಳಿಗೆ ತಿಳಿಸ್ತಾ ಹೋದರೆ ನಿಜಕ್ಕೂ ಶಿಕ್ಷಣಕ್ಕೆ ಸಮಸ್ಯೆನೇ ಇರಲ್ಲ.
ಹೌದು ಸರ್. ಸರ್, ಇವಾಗ ನಾವು ಮಕ್ಳಂತಂದ್ರೆ ನಮ್ಗೆ ನೆನಪಾಗೋದಂದ್ರೆ ಗಲಾಟೆ ಮಾಡ್ಕೊಳ್ಳೋದು, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಅಂದ್ರೆ ಕಿರ್ಚಾಡ್ಕೊಳ್ಳೋದು, ಈ ಥರ ಜಾಸ್ತಿ ಇರುತ್ತೆ.
ಹೌದು.
ಆ ಥರ ಇರ್ಬೇಕಾದ್ರೆ ಇವಾಗ ಮಕ್ಕಳೆಲ್ಲ ಚೆನ್ನಾಗಿ ಒಳ್ಳೆ ಸ್ನೇಹದಿಂದ ಇದ್ದು ಶಾಂತಿನ ಕಾಪಾಡಬೇಕಾಗುತ್ತೆ. ಆ ಥರ ಶಾಂತಿನ ಕಾಪಾಡ್ಬೇಕಂದ್ರೆ ಏನೇನೆಲ್ಲ ಮಾಡಬೇಕು?
ಈಗ ಮಕ್ಕಳ ಹಕ್ಕುಗಳ ಒಡಂಬಡಿಕೆನಲ್ಲೇ ಪರಿಚ್ಛೇದ 2 ಏನಪ್ಪ ಅಂದರೆ ತಾರತಮ್ಯದಿಂದ ರಕ್ಷಣೆ. ಮಕ್ಕಳು ತಮ್ಮ ತಮ್ಮಲ್ಲಿ ಫಸ್ಟು ತಾರತಮ್ಯನ ಬಿಡಬೇಕು. ತಾರತಮ್ಯ ಬೇರೆ ಬೇರೆ ಥರ ಆಗ್ಬೋದು, ದೊಡ್ಡವರು ಚಿಕ್ಕೋರು, ಹಣ ಇರೋರು ಹಣ ಇಲ್ಲದೆ ಇರೋರು, ಅಂಗವಿಕಲರು ಅಥವಾ ಹೆಣ್ಮಕ್ಳು ಗಂಡು ಮಕ್ಕಳು, ಈ ಥರದ್ದೆಲ್ಲ ಮಕ್ಕಳಲ್ಲೂ ಬಂದ್ಬಿಡುತ್ತೆ.
ಹೌದು ಸರ್.
ಸೊ ಅದನ್ನು ಒಂದ್ಸತಿ ಕೂತ್ಕೊಂಡು ಅನಲೈಸ್ ಮಾಡ್ಕೋಬೇಕು ಮಕ್ಕಳು. ಕಾರ್ಯಕ್ರಮ ನೋಡ್ತಿರೋರು ಮಕ್ಕಳಿದ್ರೆ ಅವ್ರು ಯೋಚನೆ ಮಾಡ್ಬೇಕು, ನಾನೇ ತಾರತಮ್ಯ ಮಾಡ್ತಿದ್ದೀನ, ನಮ್ಮ ಫ್ರೆಂಡ್ಗಳನ್ನ ಮಾತಾಡಿಸ್ತಾ ಇದ್ದೀನೋ ಇಲ್ವೋ, ಏನಾದ್ರು ತಪ್ಪಾಗಿದೆ ನನಗೆ, ಈ ಥರದ್ದು ಯೋಚನೆ ಮಾಡ್ತಾ ಹೋದಾಗ ನಿಜಕ್ಕೂ ಯಾವಾಗ ಇಬ್ಬರು ಫ್ರೆಂಡ್ಗಳ ಮಧ್ಯೆ ಶಾಂತಿ ನೆಲೆಸಿರುತ್ತೋ ಅವ್ರು ಯಾವತ್ತೂ ಜಗಳ ಆಡಿಲ್ಲ, ಯಾವತ್ತೂ ನಗ್ನಗ್ತಾ ಮಾತಾಡ್ತಾರೆ, ಮೂರನೇವ್ರು ಅಟ್ಯಾಚ್ ಆಗ್ತಾರೆ ಅದಕ್ಕೆ.
ಹೌದು ಸರ್.
ಆ ಗುಂಪಲ್ಲಿ ಜಗಳನೇ ಆಗಿಲ್ಲ ಅಂದ್ರೆ 5-6 ಜನ ಬರ್ತಾರೆ. ಅದೇ ಜಗಳನೇ ಬೇಡ ಅಂತೆಲ್ಲ ಹೇಳ್ತಿರೋದು, ಸಂಘರ್ಷಗಳಿರಬೇಕು, ಸಂಘರ್ಷಗಳು ಒಳ್ಳೇದಾಗ್ತಾ ಹೋಗಬೇಕು.
ಹೌದು ಹೌದು
ಆಮೇಲೆ ಎಲ್ಲನ ಈಗ ಉದಾಹರಣೆಗೆ ಯುದ್ಧಗಳು ನಡೀತಾ ಇದೆ, ಈಗ ಎಲ್ಲ ಮಕ್ಕಳು ಫೇಸ್ಬುಕ್ಕಲ್ಲಿದ್ದಾರೆ, ಇಲ್ಲ ಅಂತ ಹೇಳ್ಬೇಡಿ, ಎಲ್ಲ ಮಕ್ಕಳು ಫೇಸ್ಬುಕ್ಕಲ್ಲಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿದ್ದಾರೆ.
ಹೌದು ಹೌದು ಸರ್, ಇದ್ದಾರೆ.
ಒಂದೊಂದು ಪೋಸ್ಟ್ ಹಾಕಿ ಯುದ್ಧ ನಿಲ್ಲಿಸಿ ಅಂತ, ಯುದ್ಧದಿಂದ ಆಗುವಂಥ ತೊಂದರೆಗಳ ಬಗ್ಗೆ ಬರೀರಿ, ಹೌದಾ?
ಹೌದು ಹೌದು ಸರ್. ಹೌದು
ಸೊ ಇದು ಬರೀ ಬೇರೆಯವ್ರು ಲೈಕ್ ಮಾಡೋದು ಅಥವಾ ನಾವು ಫೋಟೋಗಳು ಹಾಕೋತೀವಿ, ಒಂದು ಉಪ್ಪಿಟ್ಟು ತಿಂತಾ ಇರೋದು ಫೋಟೋ ಹಾಕ್ತೀವಿ, ಅದು ಒಂದು ಚೂಡಿದಾರ್ ಬದಲಾಯಿಸ್ಕೊಂಡಿದ್ದು, ಜೀನ್ಸ್ ಹಾಕೊಂಡಿದ್ದು ಹಾಕ್ತೀವಿ, ಇದ್ರದ್ದು ಬಗ್ಗೆನೂ ಬರೀರಿ.
ಹೌದು ಹೌದು ಸರ್. ಹೌದು,
ಸೊ ಅದರಿಂದ ಏನಾಗುತ್ತೆ, ಶಾಂತಿ ಪ್ರಚಾರ ಆಗ್ತಾ ಹೋಗುತ್ತೆ.
ಪ್ರಚಾರ ಆಗುತ್ತೆ.
ಸೊ ಈ ಸಾಮಾಜಿಕ ಜಾಲತಾಣಗಳು ಇರೋದು ಪ್ರಚಾರ ಮಾಡೋಕ್ಕೇನೆ.
ಹೌದು ಸರ್.
ಅದ್ರಲ್ಲಿ ಒಂದು ಪ್ರತಿದಿನ ಒಂದೊಂದು ಮೆಸೇಜ್ ಮಾಡಿ. ಗೂಗಲಲ್ಲೇ ಸುಮಾರು ವಿಚಾರಗಳು ಸಿಗುತ್ತೆ, ವಿಶ್ವಶಾಂತಿಯ ಮೆಸೇಜ್ಗಳು ಸಿಗುತ್ತೆ, ಕಳಿಸಿ ಫ್ರೆಂಡ್ಗಳಿಗೆ. ಅವ್ರು ಏನು ಅಂದರೆ ಚರ್ಚೆ ಮಾಡಿ, ಯುದ್ಧ ನಿಲ್ಲಿಸಿ ಅಂತಿರುತ್ತೆ, ತಾರತಮ್ಯ ನಿಲ್ಲಿಸಿ ಅಂತಿರುತ್ತೆ, ಆಮೇಲೆ ಸೆಕ್ಷುವಲ್ ಅಬ್ಯೂಸ್ ನಿಲ್ಲಿಸಿ ಅಂತಿರುತ್ತೆ. ಇದೆಲ್ಲ ಪ್ರಚಾರ ಮಾಡಿ, ನಿಮಗೂ ಓದ್ದಂಗೆ ಆಗುತ್ತೆ, ಬೇರೆಯವ್ರಿಗೂ ತಿಳಿಸ್ದಂಗೆ ಆಗುತ್ತೆ.
ಹೌದು ಸರ್.
ಸೊ ಮಕ್ಕಳು ಸಾಮಾಜಿಕ ಜಾಲತಾಣಗಳನ್ನ ಬಳಸ್ಕೋಬೇಕು, ಪರಸ್ಪರ ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು.
ಹೌದು ಸರ್. ಸರ್, ಈಗ ಸಾಮಾಜಿಕ ಜಾಲತಾಣಗಳೆಲ್ಲ ಜಾಸ್ತಿ ಆಗ್ತಿದೆ, ಮತ್ತೆ 5G 4G ಅಂತ ನೆಟ್ವರ್ಕ್ಸ್ ಎಲ್ಲ ಜಾಸ್ತಿ ಆಗ್ತಿದೆ.
ಹೌದು.
ಇದರಿಂದ ಏನಾಗ್ತಿದೆ ಅಂದ್ರೆ ನಮ್ಮ ಪರಿಸರ ಹಾಳಾಗ್ತಾ ಇದೆ. ಈ ಪರಿಸರ ಹಾಳಾಗ್ತಿರೋದ್ರಿಂದ ಇದನ್ನು ಸಂರಕ್ಷಣೆ ಮಾಡಬೇಕು ಅಂತಂದ್ರೆ ಮಕ್ಕಳಿಗೆ ಏನೇನೆಲ್ಲ ಕರ್ತವ್ಯಗಳಿದೆ ಸರ್?
ಈಗ ನೋಡಿ, ಗುಬ್ಬಚ್ಚಿಗಳೇ ಇಲ್ಲ, ಗುಬ್ಬಚ್ಚಿಗಳಿಲ್ಲ, ಕಾಗೆಗಳಿಲ್ಲ, ಪುಟ್ಟ ಪುಟ್ಟ ಹಕ್ಕಿಗಳಿಲ್ಲ.
ಹೌದು ಸರ್, ಖಂಡಿತ. ಹಾಂ, ಹೌದು ಸರ್.
ನಾನಾಗಲೇ ಗ್ರೇಟಾ ಥನ್ಬರ್ಗ್ ಬಗ್ಗೆ ಉದಾಹರಣೆ ಹೇಳಿದ್ನಲ್ಲ, ಇವ್ರು ಯಾಕೆ ಗುಬ್ಬಚ್ಚಿ ಉಳಿಸಿ ಅಂತ ಮಾಡಬಾರ್ದು ಮಕ್ಕಳೇನೆ? ಗುಬ್ಬಚ್ಚಿ ಅಂತ ಇತ್ತು ಅಂತ ಮುಂದೆ ಅನ್ಕೊಳ್ಳೋಕ್ಕಿನ್ನ ನಮ್ಗೆ ಗುಬ್ಬಚ್ಚಿ ಬೇಕು ಈಗ, ಅದಕ್ಕೆ ನೀವು 5G ಮಾಡಿ ಗುಬ್ಬಚ್ಚಿ ಉಳಿಸೋ ಹಂಗೆ ತಯಾರು ಮಾಡಿ.
ಹೌದು ಸರ್.
ಅದನ್ನು ಮಕ್ಕಳೇ ಒಂಥರ ಒತ್ತಡ ತರ್ತಾ ಹೋಗ್ಬೇಕು. ದೊಡ್ಡವ್ರು ಮಾಡ್ತಾರೆ, ದೊಡ್ಡವ್ರು ಅವ್ರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದಾರಪ್ಪ, ನೀವು ಯೋಚನೆ ಮಾಡಿ.
ಹೌದು ಸರ್.
ಗ್ರೇಟಾ ಥನ್ಬರ್ಗ್ ಮಾಡಿ ಕೆಲಸನೇ ಅದೇನೆ. ಚೈಲ್ಡ್ ಮ್ಯಾರೇಜ್ ನಿಲ್ಸೋಕೆ ಪ್ರಯತ್ನ ಮಾಡಿದ್ರು ನೀವು, ದೊಡ್ಡವರೆಲ್ಲ ಇನ್ನೂ ಮದುವೆ ಮಾಡ್ಕೊಂಡೇ ಹೋಗ್ತೀಯಾರ ನೋಡಿ.
ಹೌದು ಸರ್.
ಸೊ ಅದಕ್ಕೆ ಒಂದು ಸಾಮಾಜಿಕ ಆಂದೋಲನ ಶುರು ಮಾಡಬೇಕಾದವರು ಮಕ್ಕಳೇ.
ಹೌದು
ಆ ಮಕ್ಕಳಿಂದ ಶುರು ಆದರೆ ಒಂದು ದೊಡ್ಡ ಆಂದೋಲನ ಶುರು ಆಗುತ್ತೆ. ಭಾಳಷ್ಟು ಸಮಸ್ಯೆಗಳು ಮಕ್ಕಳಿಂದ ಅಲ್ಲೇ ಬಗೆಹರಿದ್ಬಿಡುತ್ತೆ. ಅಂದರೆ ಮಕ್ಕಳು ಮಾತಾಡ್ದಿರ ಕೂತಿದ್ದಾರೆ, ಇನ್ನೂ ಹೆದರಿಕೆ, ಅಯ್ಯೋ ಹಿರಿಯರು ಏನೋ ಅಂದ್ಬಿಡ್ತಾರೆ ಅಂತ.
ಹೌದು ಸರ್.
ಏನು ಅನ್ನಲ್ಲ, ನಿಮಗೆ ಭಾಗವಹಿಸುವ ಹಕ್ಕಿದೆ. ಆ ಭಾಗವಹಿಸುವ ಹಕ್ಕನ್ನು ಅದು ಪರಿಚ್ಛೇದ 12, 13 ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಮಾತಾಡೋಕ್ಕೆ ಶುರು ಮಾಡ್ಬೇಕು ಮಕ್ಕಳು.
ಹಾಂ ಸರ್.
ಅಯ್ಯೋ ಕಾಡು ಕಡಿತಿದ್ದೀರಾ ಹೋಗ್ಲಿ ಬಿಡಿ, ಅದು ದೊಡ್ಡವ್ರು ಮಾತಾಡ್ತಾರೆ ಅಲ್ಲ, ಆ ಕಾಡು ನಿಮ್ಮ ಆಸ್ತಿ ಮಕ್ಕಳೇ, ನೀವು ಮಾತಾಡೋಕ್ಕೆ ಶುರು ಮಾಡ್ಬೇಕು. ಮಕ್ಕಳೇ ಮಾತಾಡಿದಾಗ ಅದಕ್ಕೆ ಭಾಳ ಬೆಲೆ ಬರುತ್ತೆ.
ಸರ್, ಇವಾಗ ಮಕ್ಕಳಾಗಿರ್ಲಿ ಮಾನವರಾಗಿರ್ಲಿ ಅವರು ಸಂಘಜೀವಿ, ಅವರೊಂದು ಸಮಾಜ ಜೀವಿ ಆಗಿರೋದ್ರಿಂದ ಒಬ್ಬಂಟಿಯಾಗಿ ಇರಕ್ಕಾಗಲ್ಲ, ಕಾಡಲ್ಲಿ ಬದುಕಕ್ಕೂ ಆಗಲ್ಲ.
ಹೌದು, ಆಗೋದಿಲ್ಲ ಆಗೋದಿಲ್ಲ.
ಸೊ ನಾನು ನಾಡಲ್ಲಿ ಬದುಕ್ತಾ ಇರೋದು.
ಹೌದು,
ಈ ತರ ಇರೋದ್ರಿಂದ ತಮ್ಮ ಎಲ್ಲ ಸಮುದಾಯದಲ್ಲಾಗಿರ್ಬೋದು ಸಮಾಜದಲ್ಲಾಗಿರ್ಬೋದು ಒಗ್ಗಟ್ಟಿಂದ ಬಾಳ್ಬೇಕು. ಆವಾಗೇ ನಾವು ಚೆನ್ನಾಗಿರೋದು, ಚೆನ್ನಾಗಿ ಬಾಳಕ್ಕಾಗೋದು, ನಾವು ಮನುಷ್ಯಂತಾಗಿನೂ ಇರೋದಕ್ಕಾಗೋದು.
ಕರೆಕ್ಟ್.
ಈ ತರ ಇರ್ಬೇಕಂದ್ರೆ ಮಕ್ಕಳು ಒಗ್ಗಟ್ಟಿನಲ್ಲಿ ಇರ್ಬೇಕಂದ್ರೆ ಹೇಗೆಲ್ಲ ಉತ್ತೇಜಿಸ್ಬೋದು ಸರ್?
ನೋಡಿ, ನಮಗೆ 2003ರಲ್ಲೇ ಪ್ರತಿಯೊಂದು ಶಾಲೆಯಲ್ಲೂ ಮಕ್ಕಳ ಹಕ್ಕುಗಳ ಸಂಘ ಇರಬೇಕು ಅಂತ ಸುತ್ತೋಲೆ ಬಂದಿದೆ.
ಹೌದು ಸರ್.
ಶಾಲೆಗಳಲ್ಲಿ ಮಕ್ಕಳ ಹಕ್ಕುಗಳ ಪ್ರಚಾರ ಮಾಡಿ ಮಕ್ಕಳು ಒಗ್ಗಟ್ಟು ಮಾಡುವಂಥ ಕೆಲಸ ನಡೀತು. ಆಮೇಲೆ 2006ರಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಮಕ್ಕಳ ಗ್ರಾಮ ಸಭೆ ನಡಿಬೇಕು.
ಹಾಂ ಸರ್.
ಅದು ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ.
ಹಾಂ ಸರ್.
ಮಕ್ಕಳು ಬಂದು ತಮ್ಮ ವಿಚಾರಗಳನ್ನ ಮಕ್ಕಳ ಪಂಚಾಯತಿ ಮೆಂಬರ್ಗಳ ಜೊತೆ ಚರ್ಚೆ ಮಾಡಬೇಕು, ಅದ್ರಲ್ಲಿ ಮಕ್ಕಳು ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಬಂತು. ಅದಾದ್ಮೇಲೆ ಮಕ್ಕಳ ಹಕ್ಕುಗಳ ಸಂಸತ್ ಅಂತ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ. ಸೊ ಮಕ್ಕಳು ಬಂದು ತಮ್ಮ ಸಮಸ್ಯೆಗಳನ್ನ ನೇರವಾಗಿ ಮುಖ್ಯಮಂತ್ರಿಗಳ ಜೊತೆನೇ ಚರ್ಚೆ ಮಾಡ್ತಾರೆ. ಇದಕ್ಕೆಲ್ಲ ಮಕ್ಕಳು ಒಗ್ಗಟ್ಟಿಲ್ಲದ್ರೆ ಆಗಲ್ಲ.
ಹೌದು ಸರ್, ಖಂಡಿತ.
ಸೊ ಮಕ್ಕಳು ಒಂದು ಮಗುವಿನ ಧ್ವನಿ ಸರ್ಕಾರಕ್ಕೆ ತಲುಪಬೇಕು ಅಥವಾ ಅವರ ಬದಲಾವಣೆಗೆ ಬಯಸ್ತಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಗುಂಪು ಬೇಕು.
ಹೌದು ಸರ್.
ಗುಬ್ಬಚ್ಚಿ ಮಕ್ಕಳ ಮಹಾಸಂಘ ಅಂತ ಒಂದು ಕರ್ನಾಟಕದಲ್ಲಿದೆ. ಒಂದು ನಮ್ಮ ಚೈಲ್ಡ್ ರೈಟ್ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಇದೆ. ಅವರು ಈ TDH ಅಂತ ಇನ್ನೊಂದು ಸಂಸ್ಥೆಯ ಸಹಾಯದಿಂದ ಇಮೇಜ್ ಅಂತ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದಾರೆ. ಅದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಬಾಲ್ಯ ವಿವಾಹ ಆಗೋಗಿದೆಯಲ್ಲ ಹೆಣ್ಮಕ್ಳಿಗೆ, ಅವರೆಲ್ಲ ಒಟ್ಟಾಗಿ ಬಾಲ್ಯ ವಿವಾಹ ನಿಲ್ಲಿಸೋ ಕೆಲಸ ಮಾಡ್ತಿದ್ದಾರೆ.
ಓ
ಸುಮಾರು 3000 ಜನ ಹೆಣ್ಮಕ್ಳನ್ನ ಹುಡುಕಿದ್ದಾರೆ ಬಾಲ್ಯ ವಿವಾಹ ಆಗೋಗಿರೋರು.
ಹಾಂ ಸರ್. ಹಾಂ ಸರ್.
ಸೊ ಮಕ್ಕಳನ್ನ ಒಗ್ಗಟ್ಟು ಮಾಡೋದಕ್ಕೆ ಒಂದು ಕಾರಣ ತರಬೇಕು, ಒಂದು ಆಂದೋಲನ ತರಬೇಕು, ಒಂದು ವಿಚಾರ ಕೊಡಬೇಕು. ಆಗ ಸಮಾನ ಮನಸ್ಸಿರೋಂಥ ಮಕ್ಕಳು ನಿಜಕ್ಕೂ ಒಗ್ಗಟ್ಟಾಗೇ ಆಗ್ತಾರೆ, ಕೆಲಸ ಮಾಡೇ ಮಾಡ್ತಾರೆ.
ಸರ್, ಇವಾಗ ಬಡತನ, ನಿರುದ್ಯೋಗ ಇವೆಲ್ಲ ಇರೋದ್ರಿಂದ ಕೆಲವೊಬ್ರು ಮಕ್ಕಳು ಬೆಳವಣಿಗೆ ಚೆನ್ನಾಗಿ ಆಗಿರಲ್ಲ ಅಪೌಷ್ಟಿಕ ಆಹಾರದಿಂದ.
ಹೌದು, ಹಾ,
ಸೊ ಈ ತರ ಮಕ್ಕಳು ಹುಟ್ಟತಾನೆ ಪಾಪ ವಿಶೇಷ ಚೇತನರಾಗಿ ಇಲ್ಲ ಪೋಲಿಯೋಯಿಂದನೇ ಈ ತರ ಆಗಿರ್ತಾರೆ ಮಕ್ಕಳು.
ಹೌದು.
ಸೊ ಇವ್ರಿಗೆಲ್ಲ ಬೇರೆ ಮಕ್ಕಳು ಯಾವ ತರ ಸಹಾಯ ಮಾಡ್ಬೋದು ಸರ್?
ನೋಡಿ, ನಮ್ಮಲ್ಲಿ ಮೊದಲು ಅಂಗವಿಕಲತೆಗಳು ಇದ್ದಿದ್ದು ಒಂದು 7 2016ಕ್ಕಿಂತ ಮುಂಚೆ. ಈ 2016 ಆದಮೇಲೆ ನಮ್ಮಲ್ಲಿ ಅಂಗವಿಕಲತೆಗಳ ಸಂಖ್ಯೆ 21 ಇದೆ, ಸರ್ಕಾರನೇ ಗುರುತಿಸಿರೋದು.
ಓ ಹಾಂ ಸರ್.
ಅದರಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಅಂತ 2016ರಲ್ಲಿ ಬಂದಿದೆ. ಅದರಲ್ಲಿ ಸುಮಾರು 21 ರೀತಿಯ ಅಂಗವಿಕಲತೆ ಗುರುತಿಸಿದ್ದಾರೆ.
ಈ ಮಕ್ಕಳಿಗೆ ಒಬ್ಬ ನಮ್ಮ ಗ್ರೂಪಲ್ಲಿ ಒಬ್ಬ ಅಂಗವಿಕಲ ಹುಡುಗ ಇದ್ದಾನೆ ಅಥವಾ ಹುಡುಗಿ ಇದ್ದಾಳೆ ಅಂತ ಹೇಳಿದ್ರೆ ಅವ್ರಿಗೆ ಫುಲ್ಲು ಒಂದು ಅವಕಾಶಗಳನ್ನ ಕೊಡಬೇಕಾಗತ್ತೆ. ಅವರ ಪರಿಸ್ಥಿತಿನ ಅರ್ಥಗಳು ಮಾಡ್ಕೋಬೇಕಾಗತ್ತೆ.
ಹಾಂ ಸರ್.
ಈ ಅಂಗವಿಕಲತೆ ಇದ್ದವ್ರಿಗೆ ಯಾವ ರೀತಿ ನಾವು ಸಹಕರಿಸ್ಬೋದು, ಕಣ್ಣಿಲ್ವಾ, ಈಗ ಫಸ್ಟು ಅವ್ರನ್ನೆಲ್ಲ ಕುಂಟ ಕುರುಡ ಅನ್ನೋ ಪದಗಳು ಬಿಡಬೇಕಾಗತ್ತೆ.
ಹೌದು ಸರ್.
ಈಗ ಕಣ್ಣಿಲ್ಲ ಅಂತ ಹೇಳಿದ್ರೆ ಅಂಧ ವ್ಯಕ್ತಿ ಅಂತ ಕರಿಬೇಕಾಗತ್ತೆ. ಕಾಲಿಲ್ಲ ಅಂತ ಹೇಳಿದ್ರೆ ಪಾಪ ಲೋಕೋಮೋಟಿವ್, ಕಾಲಿಲ್ಲ ಅನ್ನೋದನ್ನು ಮೆನ್ಷನ್ ಮಾಡಲೇಬೇಡಿ ನೀವು.
ಹೌದು ಸರ್.
ಈಗ ವಿಕಲಚೇತನ ಅನ್ನೋದಾಗಲಿ ವಿಶೇಷ ಚೇತನ ಅನ್ನೋದಾಗಲಿ ಉತ್ಪ್ರೇಕ್ಷೆ ಮಾಡಬೇಡಿ.
ಹೌದು ಸರ್.
ಏ ಕುಂಟ ಬಂದ್ಬಿಟ್ಟ ಅಥವಾ ಇವ್ನು ಕೇಳ್ತಾನ ಕೆಪ್ಪ ಕಣ, ಈ ಥರ ಪದಗಳನ್ನ ಉಪಯೋಗಿಸಿ ಅವ್ರನ್ನ ಮಾರಲ್ ಆಗಿ ಹರ್ಟ್ ಮಾಡಬಾರ್ದು.
ಹೌದು ಸರ್.
ಇದನ್ನೆಲ್ಲ ಅರ್ಥ ಮಾಡ್ಕೊಂಡ್ಬಿಟ್ರೆ ಆ ಮಕ್ಕಳ ಪರಿಸ್ಥಿತಿನೂ ಕರೆಕ್ಟ್ ಆಗ್ತಾ ಹೋಗುತ್ತೆ. ಅವರು ತಮ್ಮ ನೋವನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳಕ್ಕೆ ಶುರು ಮಾಡ್ತಾರೆ.
ಹೌದು.
ಅದು ಭಾಳ ಮುಖ್ಯ.
ಒಂದು ದೇಶ ಆಗಿರ್ಲಿ, ಒಂದು ರಾಜ್ಯ ಆಗಿರ್ಲಿ, ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅಲ್ಲಿ ಯುವಕರಾಗಿರ್ಲಿ ಮಕ್ಕಳಾಗಿರ್ಲಿ ತುಂಬಾನೇ ಪ್ರಮುಖವಾದಂತಹ ಪಾತ್ರ ವಹಿಸ್ತಾರೆ.
ಹೌದು.
ಸೊ ಅದೇ ತರ ಭವಿಷ್ಯದಲ್ಲಿ ಸಮಾಜ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಮಕ್ಕಳು ತಮ್ಮನ್ನು ತಾವು ಹೇಗೆ ಸಿದ್ಧಗೊಳಿಸ್ಕೋಬೇಕು ಸರ್?
ಮೊದಲು ಮಕ್ಕಳು ಏನು ಹೆಚ್ಚಿನ ಜನಗಳು ಶಿಕ್ಷಣ ಪಡೆದ್ರೆ ಎಂದೆಲ್ಲ ಒಂದು ಆಸ್ತಿಯಾಗಿ ಆಗ್ತಾರೆ ಮಕ್ಕಳು ದೇಶಕ್ಕೆ.
ಹಾಂ ಸರ್.
ಸೊ ಶಿಕ್ಷಣ ಪಡೆದುಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಲೇಬೇಕು.
ಹಾಂ ಸರ್.
ಆ ಶಿಕ್ಷಣ ಪಡೆದುಕೊಳ್ಳೋದ್ರ ಮೂಲಕ ದೇಶಕ್ಕೆ ಹಲವಾರು ಕೊಡುಗೆಗಳನ್ನ ಕೊಡ್ತಾ ಹೋಗ್ಬೇಕಾಗತ್ತೆ. ಯಾರೋ ಬಂದು ಕಲಿಸ್ತಾರೆ ಅಂತ ಹೇಳಿದ್ರೆ ಆಗಲ್ಲ.
ಹೌದು ಸರ್.
ನಿನ್ನ ಜವಾಬ್ದಾರಿ ನೀನೇ ತಗೋಬೇಕು, ಆಯ್ತಾ?
ಹಾಂ ಸರ್.
ಫ್ರೆಂಡ್ಗಳು ಇರ್ತಾರೆ, ಹೆಲ್ಪ್ ಮಾಡ್ತಾರೆ, ಅದು ಇನಿಷಿಯೇಟ್ ತೊಗೊಳ್ಬೇಕಾದ್ರೆ ಯಾರು? ನಾವೇನೆ.
ನಾವೇ. ಹೌದು ಸರ್.
ಈಗ ಉದಾಹರಣೆಗೆ ನೀವು ಕರೆ ಮಾಡದೆ ಹೋಗಿದ್ರೆ ನೀವು ಇಲ್ಲಿ ಕುತ್ಕೊಂಡು ಮಾತಾಡೋಕ್ಕಾಗ್ತಿರ್ಲಿಲ್ಲ.
ಹೌದು ಸರ್.
ಸೊ ಹಾಗಾಗಿ ನಮ್ಮ ರಕ್ಷಣೆ ನಾವೇ ಜವಾಬ್ದಾರರು.
ಹೌದು
ಫಸ್ಟ್ ನಾವು ಶುರು ಮಾಡಿದ್ರೆ ಬೇರೆಯವ್ರು ಹೆಲ್ಪ್ ಮಾಡ್ತಾರೆ. ಈಗ ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ಒಬ್ಬ ಹುಡುಗಿನೂ ಏನು ರೋಡಲ್ಲೆಲ್ಲ ಒದ್ದಾಡಿ ನಾನು ಬಾಲ್ಯ ವಿವಾಹ ಆಗಲ್ಲ ಅಂತ ಗಲಾಟೆ ಮಾಡಲ್ಲ, ಅದು ವಿಡಿಯೋ ವೈರಲ್ ಆದಕ್ಕೆ ಸಾವಿರಾರು ಜನ ಹೆಲ್ಪ್ ಮಾಡಕ್ಕೆ ಮುಂದೆ ಬಂದ್ಬಿಟ್ರು.
ಹೌದು ಸರ್.
ಸೊ ವಿರೋಧ ವ್ಯಕ್ತಪಡಿಸೋದು ನಿಮ್ಮ ಜವಾಬ್ದಾರಿ, ಅದನ್ನು ಅಭಿವೃದ್ಧಿ ಕರ್ಕೊಂಡು ಹೋಗೋದು ನಿಮ್ಮದೇ ಜವಾಬ್ದಾರಿ.
ಹೌದು ಸರ್.
ಸೊ ನೀವು ಫಸ್ಟ್ ಶುರು ಮಾಡಬೇಕು. ಫಸ್ಟ್ ಶುರು ಮಾಡೋಕ್ಕೆ ಮುಂಚೆ ವಿಚಾರಗಳನ್ನ ತಿಳ್ಕೊಳ್ಬೇಕು, ಅದಕ್ಕೆ ಓದಬೇಕು. ಓದೋದು ಅದೊಂದೇ ನಮ್ಮ ಸೊಲ್ಯೂಷನ್. ಮಾಹಿತಿ ಸಂಗ್ರಹ ಮಾಡಬೇಕು. ಈಗಿನ ಕಾಲದಲ್ಲಿ ಮಾಹಿತಿ ವೆಪನ್, ಇನ್ಫಾರ್ಮೇಷನ್ is weapon ಅಂತಾರೆ.
ಹೌದು ಸರ್. ಹೌದು ಸರ್.
ಮಾಹಿತಿಯನ್ನು ಸಂಗ್ರಹ ಮಾಡಿ ಅದಕ್ಕೆ ಕೆಲಸ ಮಾಡಬೇಕು. ಭವಿಷ್ಯದ ಈ ಉದಾಹರಣೆಗೆ ಗ್ರೇಟಾ ಥನ್ಬರ್ಗ್ ಮಾಡಿ ಕೆಲಸ ಓದಿ ಒಬ್ಬ ಹುಡುಗಿ ಶೌಚಾಲಯ ಇಲ್ಲ ಅಂತ ಇಡೀ ಊರಲ್ಲಿ ಗಲಾಟೆ ಮಾಡಿ ಶೌಚಾಲಯ ಇಡೀ ಊರಿಗೆ ಬರೋಂಗೆ ಮಾಡಿದ್ದಾಳೆ, ರೇಣುಕಾ ಅಂತ ಆಕೆ ಹೆಸರು.
ಹಾಂ ಸರ್. ಹಾಂ
ಸೊ ಇಂಥ ವಿಚಾರಗಳು ಓದಾಗ ನೀವೇನು ಕೊರತೆ ಇದೆ, ಆ ಕೊರತೆ ಕೂಡ ಕೆಲಸ ಮಾಡೋಕ್ಕೆ ಶುರು ಮಾಡಿ.
ಹಾಂ ಸರ್.
ಅದರಿಂದ ಹಲವಾರು ಜೀವನನೂ ಬದಲಾಗುತ್ತೆ, ನಿಮ್ಮ ಜೀವನನೂ ಬದಲಾಗುತ್ತೆ.
ಸರ್, ಈ ಎಲ್ಲ ಪ್ರಶ್ನೆಗಳು ಮತ್ತು ಉತ್ತರಗಳಿಂದ ಗೊತ್ತಾಗಿದ್ದೇನೆಂದ್ರೆ ಮಕ್ಕಳಿಗೆ ಯಾವ ಥರ ಕರ್ತವ್ಯಗಳಿದೆ ಮತ್ತೆ ಅದನ್ನ ತಿಳ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡು ಸಮಾಜನ ಯಾವ ಥರ ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡ್ವಿ.
ಹೌದು, ಕರೆಕ್ಟ್.
ತುಂಬಾ ಧನ್ಯವಾದಗಳು ಸರ್, ತುಂಬಾ ಇನ್ಫಾರ್ಮೇಶನ್ ಸಿಕ್ಕಿದೆ ನಮಗೆ.
ಧನ್ಯವಾದಗಳು ರೇಖಾ ಅವರೇ. ಒಬ್ಬ ಸಾಧಕಿಯಾಗಿ ನೀವು ಕೇಳಿದ ಪ್ರಶ್ನೆಗಳಿಗೆ ನನಗೂ ಖುಷಿಯಾಯಿತು ಉತ್ತರಗಳು ಹೇಳೋದಕ್ಕೆ. ಸೊ ರೇಖಾ ಅವರೇ ನಮಗೆ ಒಂದು ಉದಾಹರಣೆ ಇದ್ದಾರೆ. ಅವರು ಒಂದು ಕೆಟ್ಟ ಪಿಡುಗು ಅಥವಾ ಅಭಿವೃದ್ಧಿಗೆ ಮಾರಕವಾದ ಒಂದು ಸಮಸ್ಯೆಯನ್ನು ಎದುರಿಸಿ ಈಗ ಅವರು ಒಂದು ದೊಡ್ಡ ಹುದ್ದೆ ಕಡೆ ಹೊರಟಿದ್ದಾರೆ. ಅವರು ಅದನ್ನು ಸಾಧನೆ ಮಾಡಲಿ ಅಂತ ನಾವೆಲ್ಲರೂ ಹಾರೈಸೋಣ ಮತ್ತು ಅವ್ರ ಥರ ಆಗಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಧನ್ಯವಾದಗಳು.
Thank you sir.